Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೇನೆ ಎನ್ನುವೆ. ಏರ್ಪುರೆನ್ನ ಚಾನಲಲ್ಲೆಲ್ಲ ಸಬ್ಸ್ಕ್ರೈಬ್ ಮಲ್ತಿಚಾರ, ಸಬ್ಸ್ಕ್ರೈಬ್ ಮಲ್ಪ್ಲೆ ಪಂದು ನಿಮಿತ್ತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಇನಿ ಜಿಯಾನಿಗೆ ರಜೆ ಐತೆ, ಅಂಚ ಇಲ್ಲಡೆ ಇಲ್ಲೇ ಮೂಲು ಚಿನಿಮ ಬೈದೋಲು. ಮಸ್ತ್ ದಿನ ಅಂಡ್ ಮೂಲ್ತಲೆ ಚಿನಿಮಾ ಇದಲೆ ಇದಲೆ ಹಾಯ್ ಬಲ್ಲೆ.
ಹಾಯ್.
ಹಾಯ್, ಎಂಚೊಲ್ಲರ್ ಕೆಲ್ ಇದಲ್ಲ ಇದಲ್ಲೇ ಎಂಚೊಲ್ಲರು? ಚಿಕ್ಕಮ್ಮನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪಲೆ. ದಾದ ಪಂಡ ಪ್ರಿಯಕ್ಕ ಮಾರ್ಕೆಟ್ ಪೋಯೆರ್, ಅಂಚಾದ್ ಚಿನಿಮ ಬರ್ತೇನೆ. ಮಸ್ತ್ ದಿನ ಆಂಡ್ ಚಿನಿಮ ಬರಂದೆಲ. ಬೊಕ್ಕ ಏನ ಪಂಡ ಜಿಯಾನ್ ಉಲ ಎಲ್ಲೆ ಕೋಪೋಡು ಒಂಚೂರು ನೆರಿಯ ಪಂದ್. ರಜೆ ಇತ್ತ ನೀನಾಂಡಲ ಏನ ಕಿತಾಪತಿ ಮಲ್ತೊಂದಿಪ್ಪೆ, ಐಕೋಸ್ಕರ ಕೋಪೋಡು ಇತ್ತೆ ಉಲಾಯಿ ಉಂತುದುನು. ದಾದ ಪಂಡುಂಡತೆ ಕಲ್ಲರ್ ದೆಪ್ಪೊಡ್ಚಿ ದೆಪ್ಪೊಡ್ಚಿ ಪಂಡಾನು ಪಂಡ ಅವು ಪೈಂಟ್ ಕೊರ್ಪತೆ. ಅವು ಕಲ್ಲರ್ ಪಂಡ ಸ್ಕೂಲ್ ದಾನೆ ಬುಕ್ಕು ಪೂರ ಪೈಂಟ್ ಕೊರ್ಪುನ ಇಜ್ಜಿ ಎನ್ನಾರ ಗೋಡೆದ ಪೈಂಟ್ ದಾಯಿ ಕೊಡ್ತಾರೆ ಅಂದು. ದೆಪ್ಪೊಡ್ಚಿ ದೆಪ್ಪಾಡು ಪಂಡಲ ಕೇನುಜಿ. ದೆತ್ತೆ ದೆತ್ತೆದ ಪೂರ ಗುಚ್ಚಿದು ಗುಡಿ ಅಂದ್ರೆ ಎನ್ನ ಕೈ. ವೆರಿ ಗುಡ್. ಕೈಕ್ ಪೂರ ಪತ್ತುಂಡು. ಇಂದು ಎನ್ನ ಕೈಟ್ ಈತುಂಡು, ಆಯನ ಕೈಟುಂಡು ಅದು ಪೂರ ಪತ್ತ ದೀತೆ. ಇತ್ತೆ ಅನ್ ಮೀಪದ್ಲೆ ತಾತನು ಪೂರ ನರಕ ಕಟ್ಟ ದೀತೆ. ಐಕೋಸ್ಕರ ಜೋರ್ ಮಲ್ತ ಐಕ್ ಪೋದು ಉಲೈ ಕುಲೊಂದುನು. ಆ? ಗೋಲಿ ಕೊಂಡ ಗೊತ್ತು ಜಿಂಕ್ ಒಂತೆ ಪುರ್ತು ಬೊಕ್ಕ ಆಯನೆ ಬರ್ಪೆ. ಅವು ಚಿಕ್ಕನ ಪುರ. ಬೊಕ್ಕ ಏನ ಪಂಡ ಯಾನ್ ರಡ್ಡ್ ಕೈಕ್ಲ ಕಾಚಿ ದೀತೆ. ಮುರಾಣಿ ನಿಕ್ಲೆಗ್ ಭಾಗ್ಯದ ಬಳೆಗಾರ ಅಂತ ಜಪ ದಿತ್ತೈತೆ ಅವು ಅಂಕಲ್. ಅಂಕಲ್ ಎಂಕ್ ಚಿನಿಮಲೆ ತಂದುಲ್ಲ ಏನ ಪಾತೆರಡು ಒಂದಾಯ್ಜಿ. ಅಂಕಲ್ ಅಂತ ಜಪ ದಿತ್ತೆ ಅತೆ. ಮಸ್ತ್ ಟೈಮ್ ಬೊಕ ಎಂಕ್ ಆಸೆ ಇತ್ತೆ ನರೆಡ್ ಒಂಜಿ ಕಾಜಿ ದೀಪ ಉಂದು. ದಾಯೆ ಪಂಡ ಆರು ಕಾಜಿ ನಮನ ಕೈ ಕಾರ ದೀಪುಂಡ ಮಸ್ತ್ ಎಲ್ಯ ಕಾಜಿ ದೀಪೇರು ತುಲೆಗೆ. ಒಂದು ಎನ್ನ ಕೈಕ್ ಬೋಡ್ತನ ಸೈಜ್ ದೀತೇರು. ನಮ್ಮಂಡೇನ ಮಲ್ಪ ನಮ್ಮ ಪೋಪುಜಿ ತುಂಡಾಪುಂಡು ಪಂದ್ ಮಲ ಮಲ್ಲ ದೀಪತೆ. ಗೋಲಿ ಅಂಗ್ ಕೊರ್ಪೆ. ಒಂದು ಮಲ ಮಲ್ಲ ದೀಪತೆ ಆರಂಚ ಅತ್ತು ನಮ್ಮನ ಕೈಕ್ ಸೈಜ್ ತಾನೆ ದೀಪೇರು ತುಲೆ. ಇಂಚಿ ಬರ್ರನೆ ಬರ್ಪುಜಿ ಪಂಡ ಆ ಟೈಟ್ ಮಲ್ತ್ ದೀಪೇರು ನಮಕ್ ಕಾಜಿ. ಅಂಚಾದ್ ಕಾಜಿ ರಡ್ಡ್ ಕೈಕ್ಲೆ ದೀಪದನು. ಮಸ್ತ್ ಕಮ್ಮಿ ಆನೆ ಇನ್ನ ಫಂಕ್ಷನ್ ಪೂರ ಇತ್ತಿಂಡ ಮಾತ್ರ ಯಾನ್ ಕಾಜಿ ದೀಪುನು. ಇಜ್ಜಿಂಡ ಇಲ್ಲಡಿಪ್ಪುನಾಗ ಯಾನ್ ಒಂಜೊಂಜಿ ಓಲ ಕಾಜಿ ದೀದ್ ಬುಡ್ಪೆ. ದಾಯೆ ಪಂಡ ಎನ್ನ ಕೈಟ್ ಒರಿಯುಜಿ ಪಕ್ಕ ಕಾಜಿ. ದಾದ ಪಂಡ ಏನೆಲ್ಲ ಕೆಲಸ ಮಲ್ಪುನಾಗ ಅತ್ತ ನಂಚ ನಮ್ಮ ದೀಪತೆ ತರೆ ತಡಿಗೆ ಕೈಯಪ್ಪ ಪೂರ ತುಂಡಾದ್ ಪೋಪುಂಡು. ಜಿಯನ್ನ ಪೊಪ್ಪ ನೆರ್ಪೇರು. ದಾಯೆ ಪಂಡ ಜಿಯಾನ್ ಮಸ್ತ್ ಮಸ್ತಿ ಮಲ್ಪುನತೆ, ಕೈಯ ಪತ್ತದ ಪತ್ತೊನ್ನು ಕಾಜಿ ಕೂಡ ದಾಯೆ ತಾಗೊಂಡು ಬಂದು. ಅಂಚ ಈ ಸರ್ತಿ ದೀಪದೆ ಎಂಕಂತೂ ಮಸ್ತ್ ಖುಷಿ ಆಪುಂಡು ರಡ್ಡ್ ಕೈಟ್ಲ ಕಾಜಿ ಇತ್ತಂಡ. ಅಂಚ ಚಿನಿಮ ಪೋಯಲು ಜಿಯನ್ನ ಪಾತ್ರೆ ಅದು ಚೊಪ್ಪ ಒಂದು ನಿಮಿಷ ಏನಾ?
ಅನ್ನ ಕೊಡಿ ಇತ್ತೀನಿ.
ಹ್ಞೂ, ಬಲ, ಸಾರಿ ಬಲ. ನಾನ ಅಂದು ಗುಚ್ಚಾರ. ಆ ಜಿಯಾನ. ಹ್ಞೂ, ಬಲೆ ಕೈ ತೋಜ ಬಲೆ. ಏತ್ ನರಕ ಅಂತಲೇ ದೆತ್ತರ ಕೈತ ಪೂರ. ಹ್ಞೂ, ಬಲೆ. ಇದೇ ಬತ್ತ ಗೊಬ್ಬುಲೆ ಬಲೆ. ಒಂದು ಎನ್ನ ಮಗನ ಒಂದೇ ಪೊರ್ತು ಕೋಪ ಬೊಕ್ಕ ರಾಜ ಅತ ಚಿಯನ. ಅವು ಬ್ಯಾಗ್ ಬ್ಯಾಗ್ ಹಿಡ್ದಿಲೆ, ಕಂಪಾಸ್ ಬ್ಯಾಗ್ ಹಿಡ್ದಿಲೆ, ಪೆನ್ಸಿಲ್ ದೀದು ಬಿಡ್ಲೆ. ತೂಲೆ ನೆಟ್ಟ ಒಂಜಿ ಸೂಟ್ ಕೇಸ್ ಪೂರ ದೆಪ್ಪ. ನೆಟ್ಟ ದಾಲ ಇಜ್ಜುಂದು ಇತ್ತೆ ಪೂರ ಖಾಲಿ. ಇತ್ತೆ ಜಿಯನ್ನ ಗೊಬ್ಬುನಲ್ಲ ಅವು ಪೂರ ದಕ್ಕ ದೀತೇನೆ. ಅವು ಇತ್ತೆ ಒಂದೆನ್ ದೆಪ್ಪೊಡು ಆಯ್ನತ ಬೇಗ. ಅವು ನರಕ್ಕ ತೋಜುಂಡು. ಇಂಚಿ ನೆನ್ನೆ ಇಲ್ಲ ಲಾಯ್ಕ್ ತೋಜುಂಡು. ದಾಲ ಇಜ್ಜಿ. ಒಂದೊಂಜಿ ಮಾತ್ರ ಬೆಡ್ಡೆಡ್ ಪೂರ ದೀದ್ ಬಿಡ್ಪುನಿ ಯಾನ್. ಅಂಚ ನಿಲವರೆ ಸರ್ ಅಂತ ಕೋಲ್ ಕಾಣತ್ತೆ ದೀತೆ. ನಿಲವರೆ ಸರ್ ಅಂತ ಕೋಲ್ ಕಾಣತ್ತೆ. ಇತ್ತೆ ಡೇಟಿಂಗ್ ವೀಡಿಯೋ ಮಲ್ಪ ಮನಸಾಂಡೆ. ತೂಕ ಇನಿ ಈನ ಪೂರ ಹಾಕೊಂಡು ವೀಡಿಯೋಡು ಈನ ಕತೆ ಪೂರ ಬಂದು. ಅಂಚ ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವ. ನಿಕುಲ್ ರಡ್ಜನಲ್ಲ ವಿತ್ತು ಕುಲ್ಲೋಡಿ ನಿಲವರೆಸನಾಗ. ಈ ಪಾಪ ನಮಗೆ ಹೆಂಗೆ ಹೆಲ್ಪ್ ಮಲ್ಪೆತ್ತಿಲ್ಲ. ನಿಲ ಪೂರ ಸಾ ಪೂರ ದೀದು ಸಾಪ್ ಮಲ್ತೊಂದಿಲ್ಲೆ. ಚಿನಿಮಾ ಮಿತ್ತು ಕುಲ್ಲೋಡು. ಆ ಚಿಕ್ಕಮ್ಮ ನಿಲಾವರೆಸ್ವೇರು ಅವೇ ಉಂಗಿ ಬೊಕ್ಕ ಲಕ್ಕೋಡು. ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವೆ. ಚಿನಿಮಲ ಪೋಯಲು. ಚಿನಿಮ ಪೋಯಿ ಬೊಕ್ಕ ಎಂಕುಲ್ಲ ವನಸ್ ಮಲ್ತ. ಬಂಗುಡೆದ ಕಶ್ಪಿ ಇತ್ತಂಡು. ಅಂಚ ಜಿಯನ್ಲ ವನಸ್ ಮಲ್ತಿದ್ದು ಒಂಚೂರು ಪಿದೆ ಪೋದು, ಪಿದೆ ಪೋದಿತ್ತಂಡು. ಕೆಲಸ ಇತ್ತಂಡು ಒಂಚೂರು ಎಂಕ್ಲೇನ. ಜಿಯನ್ನ ಪೊಪ್ಪನ ಫೋನ್ ಬತ್ತಂಡು, ಅರ್ಜೆಂಟ್ ಪಿದಾರ್ದು ಪೋಲೆ ಅಂದ್. ಯಾನೊರ ಎಣ್ಣೆ ಫೋನಾಗ ವೀಡಿಯೋ ಮಲ್ಪೆ ಅಂದ್. ಬೊಕ್ಕ ಕೂಡ ಫೋನ್ ಮಲ್ತೇರೆ, ಅರ್ಜೆಂಟ್ ಪೋಲೆ ನನ್ನ ಅಂದ್. ಅಂಚ ಎಂಕುಲು ಪಿದಾರ್ದು ಪೋಯಿನಿ. ಈ ಜನಕ್ಕೆ ಈ ಅಂಗಿ ಪಾಡ್ಪಾರ್ನ ಎಂಕ್ ಸಾಧಾರಣ ಪೊರ್ತು ದೆತ್ತೊಂಡೆ. ಎಂಕ್ ಕೈಕ್ ಅವ್ವೇ ಎದುರು ತಿಕ್ಕುದಿನ ಆಂಡ ಐನೆ ಪಾಡ್ರಕ್ಕೆ ಏನೊಂದು ಇತ್ತಿಜೆ. ಇಂಚಲ ಒಂಜಿ ಪಾಡ್ಪ ಅಂದ್ಲೆ ತೊಂಪೋಯ. ಬೊಕ್ಕ ಏನ ಪಂಡ ಇತ್ತೆ ಬಯ್ಯದ ಚಾ ಅಂಡ್ ಚಾ ತಿಂಡಿ ಆದ್ ಕುಲ್ದಿನಿ ಎಂಕುಲು. ಎನ್ನ ಮಗೆ ಬಾರಿ ಚಪ್ಪೆ ಉಲ್ಲೆ. ದಾಯೆ ಪಂಡ ಎಂಕ್ಲೆನ ಇಲ್ಲಡೆಗೆ ನೀ ಪೊಸ ವಸ್ತು ಕನವೊಂದಿಲ್ಲೇರು. ದಾದ ಪಂಡ ಟಿವಿ ಕನವೊಂದಿಲ್ಲೇರು ಜಿಯನ್ನ ಪೊಪ್ಪ. ಆರ್ ಕೆಲ್ಸ ಪೋತೀರು. ಇನಿ ಬರ್ಪುಂಡು ಬಂತೇರು ಟಿವಿ ಬಯ್ಯಡ್. ಗೊತ್ತುಜ್ಜಿ ಏತ್ ಪೊರ್ತುಂದು. ಒರ ಮಧ್ಯಾಹ್ನ ಅಂದಾಂಡ್. ಐಡ್ದ್ ಬೊಕ್ಕ ಫೋನ್ ಮಲ್ಪುನ ಪಂಡೇರಿಗೆ ಜನ ಇಜ್ಜೆರ್, ಬಯ್ಯಡ್ ಕಡಪುರ್ವೆ ಅಂದ್. ಈ ಜನತ್ತ ಕಾತು ಕುಲ್ದುನಿ ಏತ್ ಪೊರ್ತು ಬರ್ಪುಂಡು ಅಂದು. ಜೋಕುಲೆಗ್ ಒಂಜಿ ಆಸೆ ಅತೆ. ಅಂಚ ಎಂಕ್ಲೆನ ಓ ಅವ್ಲೊಂಜಿ ಟಿವಿ ಉಂಡತೆ. ಅವು ಟಿವಿ ಸರಿ ಇತ್ತುಂಡು. ಐತ ನಡುಟು ಡಿಸ್ಪ್ಲೇ ಪೋಂಡು. ಐಡ್ದ್ ಬೊಕ್ಕ ಐನೊರ ಪಾಡ್ಪಾಯೆಜಿ ಎನ್ನ ಪೊಪ್ಪ ಡಿಸ್ಪ್ಲೇ ಪಾಡ್ಪಾಯೆರ್. ಐಡ್ದ್ ಬೊಕ್ಕ ಇನೆ ಗೊತ್ತುಂಡು ಅವು ಒರ ರಿಪೇರಿ ಬತ್ತುಂಡ ಬೊಕ್ಕ ಗಡಿ ಗಡಿ ಬರೊಂದು ಇಪ್ಪುಂಡು. ಐಡ್ದ್ ಬೊಕ್ಕ ಯಾನೆ ಪಂಡೆ ಬೊಡ್ಚಿ ಡಿಸ್ಪ್ಲೇ ಪಾಡ್ನೆ ಬೊಡ್ಚಿ ಇಂದು. ಒರ ಪಾಂಡತೆ ಒಂಜಿ ವರ್ಷ ಎಲ್ಲ ಬತ್ತಿಜಿ. ಪೊಕ್ಕಡೆ ದಾಯೆ ಕಾಸು ವೇಸ್ಟ್ ಮಲ್ಪುನು ಒಂದು 4-5 ಸಾವಿರ ಐಕ್ಲ ಇಪ್ಪುಂಡು ಡಿಸ್ಪ್ಲೇಗ್. ಅಂಚ ಯಾನ್ ಪಂಡೆ ಒಂತೆ ಲೇಟ್ ಆಂಡಲ ಮಲ್ಲೆಜ್ಜಿ, ಒಂಜಿ ಎಡ್ಡೆನೆ ಟಿವಿ ದೆತ್ತೊಂಡ, ಹೊಸ ಟಿವಿ ದೆತ್ತೊಂಡ ಒಂಜಿ 2-3 ವರ್ಷ ನಮಕ್ ಟೆನ್ಷನ್ ಇಪ್ಪುಜಿ ಅತ್ತ ಅಂದ್. ಒಂದು ವರ್ಷಗ್ ಒಂಜಿ ಮೂಜಿ ಮೂಜಿ ಸಾವಿರ ಪಂಡ ಒಂಜಿ 10,000 ಆಪುಂಡು ರಡ್ಡ್ ಮೂಜಿ ಸರ್ತಿಗೆ. ಅಂಚಾದ್ ಬೊಕ ಏನ ಪಂಡ ಅವೇ ಇತ್ತೆ ತೂಕ ಟಿವಿ ಏತ್ ಪೊರ್ತು ಕನಪೇರೆಂದ್. ಜಿಯನ್ನ ಪೊಪ್ಪನ ವಾಯ್ಸ್ ಮೆಸೇಜ್ ಬತ್ತುಂಡು. ಕೆಲ್ಸೊಡು ಬಿಸಿ ಇತ್ತುಂಡ ಫೋನ್ ಮಲ್ಪುಜೆರ್. ತೂಪ ಏನ ಏನ ಅಂದ್. ಟಿವಿ ದಾಕಲ್ ಬರ್ಪೇರಿಗೆ. ಅಂಚ ಜಿಯನ್ನ ಪೊಪ್ಪ ಅಂಡೇರಿ ಎದುರು ಪೋಲೆ ಅಂದ್. ಪಂಡ ಅಕ್ಲೆ ರಸ್ತೆ ಗೊತ್ತಿಪ್ಪುಜದ, ಐಕ್ಕೋಸ್ಕರ ಪೋಂದುಲ್ಲ. ಜಿಯಾನಗಂತೂ ಬಾರಿ ಖುಷಿ ತೋಚೆ ಈ ಕತ್ತಲೆ. ಅಂಚ ತೂಕ ನಾನು ಬೊಕ್ಕ ತಿಕ್ಕುವೆ. ಕೋಡೆದ ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಎಂಕುಲು ಟಿವಿ ಕನಾರ ಪೋಪುನ ಪೂರ ನಿಕ್ಲೆ ತೋಜಪಾಯ. ಬೊಕ ಟಿವಿ ಕನದನ ಇನ್ ಪೂರ ತೋಜಪಾರ ಆತಿಜ. ಐಕೋಸ್ಕರ ಇನಿ ತೋಜಪಾಗಂದು ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಬೇಗ ಪೋಲೆ, ಅಕ್ಲು ಬರ್ಪೇರಿತ್ತೆ ಅಂದೆ. ಅಂಚ ಪೋನಾಗ ಒಂತೊಂತ ವಿಡಿಯೋ ಮಲ್ತೊಂದು ಪೋತುನು. ಬೊಕ ಬತ್ತಿ ಬೊಕ್ಕ ಲಂಚೇನೆ ಜಿಯನ್ನ ಪೊಪ್ಪ ಲೇಟ್ ಆತನತ್ತೆ ಸ್ಕೂಲ್ ಸ್ಕೂಲ್ ಒಂದೊಂದಿಲ್ಲ. ಅಯ್ಯೋ, ಕೆಲ್ಸೊರ್ದು ಅವು ಯಾನ್ ಹೆಂಗೆ ತತ್ತದು ಬತ್ತೇನು ಬಾಬು. ಜಿಯನ್ಗೆ ಇನ್ನು ಸ್ಕೂಲ್ ಏನ ಪೊಪ್ಪ ಸ್ಕೂಲ್ ಹೋಪೇರ ಅಂದ್ ಆಯನಂಜಿ ಕ್ವಶನ್. ಪಂಡ ಬೇಲೆರ್ದು ಬನ್ನಾಗ ಅಂಚ ಸಾರ್ ಪಂಡೇರಿ ಅಲ್ಪ ಉಂತು ಫಿಟ್ ಪೂರ ಮಲ್ಪನಾಗ ಅಕ್ಲೆ ಪನ್ ದಾಯೆ ಪಂಡ ಕಬಟ್ ಪೂರ ಉಂಡು. ಕಬಟ್ ಬಾಕಿಲ್ ಪೂರ ದೆಪ್ಪರ ಬಂಗಾರ ಬಲ್ಲಿ ಕುಡ ಕುಡ ಲೆಪ್ಪುಲೆ ಆರ ಬಲ್ಲಿ ಪಂದ್. ಅಂಚದ ಯಾನ್ ವೀಡಿಯೋಲ ಮಲ್ಪರ ಪೋದಿಜ್ಜಿ. ದಾಯೆ ಪಂಡ ಇಂಕೊಂಜಿ ಮಲ್ಲ ಜವಾಬ್ದಾರಿ ಕೊಡ್ತೇರತೆ. ಅಂಚಾದ್ ಇನಿ ಅನ್ನಿಕ್ಲೆ ತೋಜಪ್ಪ ಎಂಕ್ಲೆನ ಟಿವಿ. ಬೊಕ ಕೆಲವುದಕ್ಲೆ ಎನ್ನಾರು, ಅಯ್ಯ ಮಾತೆರ್ನ ಇಲ್ಲಡ್ಲಿಪ್ಪುಂಡು ಟಿವಿ, ಐಂದಾದ ತೋಜಪ್ಪ ಉಂದು. ಅಂಚ ದಾಲ ಅತ್ತ್. ದಾದ ಪಂಡ ಎಂಕೊಂಜಿ ಖುಷಿ ನಿಕ್ಲೆನೊಟ್ಟುಡು ಶೇರ್ ಮಲ್ಪುನ ಅವಡು, ಏನಲ ಏನಲ ಪನ್ಪುನ ಅವಡು ಎಂಕೊಂಜಿ ಮಸ್ತ್ ಖುಷಿ ಕೊರ್ಪುಂಡು. ದಾಯೆ ಪಂಡ ನಿಕುಲು ಎನನ್ ಫ್ಯಾಮಿಲಿದ ಲೆಕ್ಕ ಎನ್ನುದಾರ್, ಯಾನ್ಲ ನಿಕ್ಲೆನ ಒಂಜಿ ಎನ್ನ ಫ್ಯಾಮಿಲಿಂದ ಎನ್ನುದ. ಇದ ನಮ್ಮ ಇಂಚ ಫ್ಯಾಮಿಲಿದಾಗ್ಲೆ ಫೋನ್ ಮಲ್ತು ಪೂರ ಪನ್ಪತೆ. ಅಂಚೆನೆ ಎಂಕ್ ದಾಲ ಫೋನ್ ಮಲ್ಪರ ಆಪುಜಿ, ಎಂಕ್ ವೀಡಿಯೋ ಮಲ್ತದೆ ಪನೋಡಾಪುನತೆ. ಐಕೋಸ್ಕರ ನಿಕ್ಲೆ ತೋಜಪ್ಪವೆ ಎಂಕ್ಲೆನ ಇಲ್ಲದ ಟಿವಿನ. ಯಾನ್ ಅರ್ಜೆಂಟ್ ಅರ್ಜೆಂಟ್ ದಾದನ ಪಾತೆರೊಂದಿತ್ತು ಲೆಕ್ಕ ಆಪುಂಡು. ದಾದೆ ಗೊತ್ತುಂಡು, ಎಂಕ್ ಮದತ್ ಪೋಯಿಲ್ ಮದತ್ ಪೋಪುಂಡು. ಮಸ್ತ್ ದಿನ ಗ್ಯಾಪ್ ಕೊರಿಯತೆ ವೀಡಿಯೋಡು. ಅಂಚಾದ್ ಎಂಕಲ್ನ ಒಂದುವೇ ಟಿವಿ ಮೊದಲು ಹೊಸ ಟಿವಿ ಅದಪ್ಪ, ಹೊಸ ಟಿವಿ ಎಂಕಲ್ನ. ಏನಪಂಡ ಇತ್ತುಂಡದೆ ಈ ಗೋಡೆಡ್ ಖಾಲಿ ಟಿವಿ ಒಂಜಿ, ಬೊಕ್ಕ ಕಬಟ್ ಅರ್ಧಗುಂಡತೆ. ದುಂಬಲ್ಪ ಕನ್ನಡಿ ಬೊಕ್ಕ ಬರ್ಚನೆ ಅವು ಪೂರ ದೀವರ ಒಂದು ಇತ್ತುಂಡು. ಪಂಡ ಬರ್ಚನೆ ಪೂರ ನಮ್ಮ ದೀಪತೆ ಅವು ಪೂರ ಮಲ್ತಿತ್ತೇರು, ಅವು ಪೂರ ದೆಪ್ಪೊಡಾಂಡ್. ಇತ್ತೆ ಟಿವಿ ಒಂಚೂರು ಮಲ್ಲ ಉಂಡತೆ. ಅಂಚಾದ್ ಜಿಯಾನ್ ಮೂಲು ಡೋರೆಮಾನ್ ತೂವೊಂದುಲ್ಲೆ. ಜಾಗ ಆಪುಜಿ. ಜಿಯಾನ್ ಮೂಲು ಕುಲೊಂದು ಟೀ ತೂವೊಂದುಲ್ಲೆ, ಟೀ ತೂವೊಂದುಲ್ಲೆ. ಟಿವಿಡ್ ಡೋರೆಮಾನ್ ಏನಾರ ಪಾಡ್ ಬುಡ್ತೇನೆ. ಮೂಲು ಗಾಡಿ ಒಂಜಿ ಆಯೆ ಕುಲೊಂದು ಟೀ ತೂಪುನು. ಜೋಕ್ಲೆಗ್ ಬೊಕ್ಕ ದಾದೆ ಕಾರ್ಟೂನ್ ಇಷ್ಟ ಆಪುನ, ಅಕ್ಲೆ ಪೂರ ಸೀರಿಯಲ್ ಪಿಕ್ಚರ್ ಓಲ್ ಇಷ್ಟ ಆಪುನು. ಯಾನ್ ಕೋಡೆನ ಅಂದ್ ಏನಾನ ಕೋಡೆ ಕಾಮಿಡಿ ತೂವೊಂದಿತ್ತೆ. ಆಯ್ ಆಯನಾತಿಗೆ ಕೆಲಸ ಮಲ್ತೊಂದಿತ್ತೆ. ಆಯ್ ಬೋಡಿತ್ತನ ಬೊಕ್ಕ ಏನ ಪಂಡ ಆಯನೊಟ್ಟುಡು ಎಂಕಲ್ ಇತ್ತೆ ಇತ್ತೆ ರಡ್ಡ್ ದಿನ ಆಂಡತೆ ಟಿವಿ ಕನತ್ತದ ಕೋಡೆಲ ಇನಿಲ ಎಂಕಲ್ ಅಭ್ಯಾಸ ಆದ್ ಪೋತುಂಡು. ಟಿವಿ ತೂಪುನ ಟಿವಿಡ್ ಡೋರೆಮಾನ್ಲ ಆಯನೊಟ್ಟುಡೆ ಕುಲೊಂದು ತೂಕಂದ್ ಎಂಕಲ್ ಮನಸ್ ಆಪುಂಡು ಅಂಚ. ಅತ ಜಿಯಾನ ಇಡಲೆ.
ಲೈಟ್ ಬಂದ್ ಮಲ್ತ ಅಂತ.
ಪಲ್ಲೆ ಎಂಚ ಎಂಚ ಉಂಡು ಟಿವಿ ಇಡಲೆ ಇದು ಮೂರು ಬಲೆ ಈ ಸೈಡ್.
ಲೈಟ್ ಬಂದ್ ಮಲ್ತ.
ಬೊರ್ಚು ಬೊರ್ಚು ಪೊಪ್ಪ ನೆನ್ಪೇರು ಸ್ವಿಚ್ ಬೋರ್ಡ್ ಕೈ ಬಾರ್ರವಲ್ಲಿ ಮೂರು ಬಲೆ ಪಲ್ಲೆ ಎಂಚ ಉಂಡು ಟಿವಿ?
ಎಂಚುಂಟು?
ಅತ್ ಈರ್ ಪಲ್ಲೆ ಎಂಚ ಉಂಡು ಶೋಕುಂಡೆ? ಖುಷಿ ಅಂಡ ಇರೆ ಟಿವಿ ಕನತ್ತಿನ? ಜಿಯಾನರ ದಾತ್ರೆ ಎಂಕ್ಲೆಗ್ ಒಂಜಿ ಟಿವಿಲ ಬತ್ತನ ತೆಪ್ಪು. ನಾನು ಓದೋಡು.
ನಾನು ಲೈಟ್ ಲೈಟ್.
ಲೈಟ್ ಬಂದ್ ಮಲ್ಪರ ಅಲ್ಲಿ ಪಪ್ಪ ನೆರ್ಪೇರು ಪಪ್ಪ ಅಂತೀರ ಕಣ್ಣು ಹಾಳಾಪುನೊಂದು. ಹ್ಮ್.
ಲೈಟ್ ಬಂದ್ ಮಲ್ಪುನ ಎಂಚ రోజు ರಾತ್ ಕಾಂಡೆ ನವ ಟಿವಿ ತೂರ ಹೋತ.
ಹಾಂ, ಅಂಚ ತೋಜಿಂಡೆ. ಹ್ಮ್. ನನ್ನ ಮೊಬೈಲ್ ಪೂರ ಮುಟ್ಟಾರ ಇಜ್ಜತೆ ಇತ್ತ ಮೊಬೈಲ್ ಮುಟ್ಟು ಜರತೆ.
ಖಾಲಿ ರಾತ್ರಿ ತಗೋರು ಚೂಪರ್ ತಗೋ.
ಹ್ಮ್. ಇತ್ತ ಪಗೆಲ್ಡ್ ಪೂರ ಬಂದ್ ಮಾಡ್ತೀನಿ ತೆಪ್ಪ ಮೊಬೈಲ್.
ನಮ್ಮ ಪಪ್ಪ ನಮ್ಮ ಅಪ್ಪ ಮಾತ್ರ ತಗೋಳಿ.
ಹ್ಮ್. ಇರಗಿತ ಖುಷಿ ಆಪುನ ಟಿವಿ ಪೂರ ತೂವರ? ಜಿಯಾನ ದುಮ್ಮಲ್ ಇತ್ತನತೆ ಟಿವಿ ಪಣ ಇತ್ತ ಇಂಚಪ್ಪೊಗ ಹಾಲೈನತೆ ಎಂಕಲ್ನ ಟಿವಿಲ.
ಅವೆಲ್ಲ ತುಪ್ಪುನು.
ಹ್ಮ್. ಆಂಡ ಟಿವಿ ತೂನಾಗ ಎಂಕೊಂಜಿ ಏನಪ್ಪ ಗಡಿ ಗಡಿ ಪಾತೆರಡು ಆಪುಂಡು, ಅವೇನ ತಿನ್ಪುನು ಅವೇನ ಪೋಪುನು ಒಂದು ಎಂಕೆ ಗೊತ್ತಿಪ್ಪುಜಿ. ನಮ ಪೂರ ಓಲ್ ಡೋರೆಮಾನ್ ಅವು ಪೂರ ತೂತತೆ ಐಕ್ ಎಂಕೆ ಗೊತ್ತಿಪ್ಪುಜಿ. ಯಾನೊಂಜಿ ಅಂಚೆನ ಪಂದ್ ಉಡುಪುನ. ಬೊಕ್ಕ ಏನ ಪಂಡ ಪರತ ಟಿವಿನ ಮೂಲು ದೀತ ಬೊಕ್ಕ ಟಿವಿದ ಮಿತ್ತ್ ಪೂರ ದೀದಿತ್ತತೆ ಪಾಟ್ ಬೊಕ್ಕ ಗೊಂಬೆ ಜಿಯನ್ನ ಬೈಕ್ ಪೂರ ಪಾಟ್ ಮೂಲು ದೀತುಂಡು. ಉಂದುಂಡು ಈ ಜನ ಮೂಲು ಕುಲ್ಲದ ಎಂಕುಲು ಟಿಶ್ಯೂನ್ ಕಾಪಾರ ಟಿಶ್ಯೂ ಕಾತೊಂದು ಇಜ್ಜೋ ಜೆತೊಂದುಂಟು ಇಯರ್ ಫೋನ್ ದೀದು.
ಒಂದು ಬೈಕ್ ಅತ್ತು ಒಂದು ಬೈಕ್.
ಹಾಂ, ಬೊಕ್ಕ ಕೋಡೆಂದೆತ್ತ ಸೂಟ್ ಕೇಸ್ ತ ಪೂರ ದೆತ್ತದು ಒಂಜಿ ಸೂಟ್ ಕೇಸಿನ ಬೆಡ್ದ ಉಲಾಯಿ ಪಾಡ್ಯ ಒಂದು ತರ್ದದ ನಾ ಕುಂಟು ಮಡ್ಪರ ದೀತನ. ಈತ ವೀಡಿಯೋ ಪೂರ ಎಂಡ ಆಯಿ ಬೊಕ್ಕ ಕುಂಟು ಮಡ್ತು ದೀಪನ ಕೆಲಸ ಉಂಡು ಬೊಕ್ಕ ಅದನ್ನೆಲ್ಲ ಆತಂಡು ಅಂಚ. ಬೊಕ್ಕ ಮೂಲು ಪಕ್ಕಿದ ಗೂಡ್ಲ ದೀದತಲು ಪಕ್ಕಿದ ಗೂಡ್ಲ ಇಜ್ಜಿತ್ತೆ ಅಂಚ. ಜಿಯನ್ನ ಪೊಪ್ಪನ ಫ್ರೆಂಡ್ ಉಲ್ಲೆರತೆ ಅರೆ ಕೊಡ್ತೀರ್ ಪಕ್ಕಿ ದಾಯೆ ಪಂಡ ಐಕ್ ಮಸ್ತ್ ಕುಚುರು ಒಂದು ಪೂರ ಇತ್ತ ಒಂಜೇ ಗೂಡು ಪಾಡ್ಲೆಕ್ ಇತ್ತಿ ಜಕ್ಲೇನು. ದಾಯೆ ಪಂಡ ಒಂಜಿ ಪಕ್ಕಿದ ಕಣ್ಣು ಪೂರ ದೇತದಂಡತೆ ಅಂಚ. ಒಂದು ನಿಮಿಷ ಬಾಬಾ. ಒಂಜಿ ಪಕ್ಕಿದ ಕಣ್ಣು ದೇತಿತ್ತು ಅಂಚ ಅದು ಜಿಯನ ಪೊಪ್ಪೇನ ಮಲ್ತಿತ್ತೆರ್ ಪಂಡ ಅಕ್ಲೇನ್ ಪಿದಾಯಿ ಬುಡಿಯೆರ್ ರಡ್ಡ್ ಪಕ್ಕಿಲೇನ್ ಪಿದಾಯಿ ಬುಡಿಯೆರ್. ಬೊಕ್ಕ ಅದ ನಾಲು ಗೂಡ್ದವಲ ಇತ್ತ ಪಂಡ ಒಂಜಿ ಮಿತ್ತದ ಗೂಡುಡು ಒಂಜಿ ತಿರ್ತದ ಗೂಡುಡು ಕುಡ ಮಿತ್ತದ ಬುಡ್ನೆ ಪಕ್ಕಿಲೇನ್ ಗೂಡು ಪಾಡೊಂಡು ಪಂಡ ಕುಡೊಂಜಿ ಗೂಡು ಮಲ್ಪೊಡು ಆಪುಂಡು ಅವು ನರಕ ತೋಜಿನತೆ ಅಂಚ ಅದು. ಬೊಕ್ಕ ಯಾನ್ಲ ಪಂಡೆ ಐನ ಏರ್ಲ ಎಡ್ಡೆ ಸಾಂಕುನಕ್ಲು ಇತ್ತಂಡ ಕೊರ್ಲೆ ಪಂದ್. ಅಂಚ ಆರ್ನ ಫ್ರೆಂಡ್ ಆರ್ನ ಇಲ್ಲಾಡ್ ಪೂರ ಪಕ್ಕಿಲೇನ್ ಪೂರ ದೀಪೆರ್. ಅಂಚ ಅಕ್ಲೆ ಕೊರ್ನಿ ಪಕ್ಕಿಲೇನ್. ಕೊರ್ನ ಮಾತ್ರ ಮಸ್ತ್ ಬೇಜಾರಾವೊಂದಿತ್ತುಂಡು.
ಕೊರಡ ಬುಡ್ಚ ಕೊರಡ ಬುಡ್ಚ ಅಂದ್ ಜಿಯನ್ನ ಪೊಪ್ಪಗಂತು, ಹಾಂ, ಜಿಯನ್ನ ಪೊಪ್ಪಗಂತೂ ಮನಸ್ಸು ಇತ್ತೀಚಿ ಎನ್ನ ಹಟ್ಟೊಟ್ಟಿ ಅನ್ಕೊರ್ತುನು. ಯಾನ್ ಪಂಡೆ ಪಕ್ಕಿಗೆ ಪಿದೆ ಬುಡ್ಪ, ಯಾನ್ ಸ್ಕೂಲು ಪೋಪೆ, ಆ ಟೈಮ್ ಫ್ಯಾನ್ ಪೂರ ಚಾಲಿ ಚಾಲೆ ಬೋಡ್ದ ಪಂಡ ಅಕ್ಲೆಗ್ಲ ಶೆಕೆ ಆಪುನತೆ. ಓಲ ಫ್ಯಾನ್ ತಿಕ್ಕೊಂದು ಸೈತುಂಡ ಅವ್ನ್ ಪೂರ ಅವ್ರದ್ದು ಎಟ್ಲೀಸ್ಟ್ ಏರಡ ಸಾಂಕುನಕ್ಲು ಇತ್ತಂಡ ಅಕ್ಲೆ ಕೊರ್ಲರ ಕಲೆ ಪೂಜ ಅಂದ್. ಅಂಚ ಬೊಕ್ಕ ಏನಪ್ಪ ಪಂಡ ಜಿಯನ್ನ ಪೊಪ್ಪ ಪಾಪ ಐನ್ ಕೊರ್ನಾಗಂತೂ ಚಪ್ಪೆನೆ ಆದ್ ಪೋದಿತ್ತೇರು. ಪಂಡ ಎಂಕಲ ಬೇಜಾರಾತುಂಡು. ಅಂಡ ನಮಕ್ ದಾದ ಅನ್ಪುನು, ಒರರ ಏನ ದಮನಲ ತೂವೊಡಾಪುಂಡತೆ. ಅಂಚ ಅವು ಅಂಚಿಂಚಿ ಪೂರ ಪೋನಾಗ ಐತ ಸುಯಿ ಪೂರ ಬೂರುಂಡತೆ. ಅವು ಎಂಕೊಂಥರ ಪೋಡಿಗೆ ಆವೊಂದು ಇತ್ತುಂಡು ಪಂಡ ಬಾಲೆ ಪೂರ ಉಲ್ಲೆತೆ. ಅಂಚ ಅದು ಐಕ್ ಅನ್ನ ಫ್ರೆಂಡ್ ಪತೊಂದು ಪೋತೇರು. ಮಲ್ಲೆ ಜಾರ್ಲ ಎಡ್ಡೆ ಸಾಂಕುವೆರ್, ಅಕಲ್ನ ಇಲ್ಲಡ್ಲ ಪೂರ ಉಂಡತೆ. ಅಂಚ ಸಾಂಕುವೆರ್ ನಂಬಿಕೆ. ಬೊಕ್ಕ ಪಂಡ ಐನ ಆಂಡಲ ಜಿಯನ್ನ ಪೊಪ್ಪ ಮನದಾನಿ ರಡ್ಡ್ ದಿನ ಬುಡ್ದು ಪೋದು ತೂದು ಬೈದೇರ್, ದಾದ ಈನ ಮಲ್ಪುಂಡು ಪಕ್ಕಿನಿ ಇಂಚ ದೀತೇರ್ ಅಂದ್. ಅಂಚ ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವಾರ್ನೇಟ ಮಾತೆರೆಗ್ಲ boy boy. ದಾದ ಪಂಡ ನಾನು ಹೊರ ತಪ್ಪು ಇಲ್ಲದ ಕೆಲಸ ಅಲ್ಪೋಡು, ಜಿಯಾನಗ್ಲ ಮನಸ್ ಕೊರ್ರಂಡು ಅಂಚ.